ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ.
ಸರ್, ಇದು ಅಲ್ಟ್ರಾಸ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ ಟಾಟಾ?
ಹಾಂ ಹೌದು, 2020 ಮಾಡಲು, ಸಿಂಗಲ್ ಓನರು.
ಹಾಂ ಹಾಂ
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಹಾಂ, ಲೋನ್ ಏನಾರು ಆಯ್ತು ಸರ್ ಗಾಡಿ ಮೇಲೆ?
ಗಾಡಿ ಇಲ್ಲ, ಲೋನ್ ಇಲ್ಲ. ಲೋನ್ ಬೇಕಾದ್ರೆ ಆಗುತ್ತೆ.
ಲೋನ್ ಆಪ್ಷನ್ ಇದೆಯಾ?
ಹ್ಮ್.
ರನ್ನಿಂಗ್ ಎಷ್ಟಿದೆ ಸರ್ ಗಾಡಿ?
ಇದು ಗಾಡಿನಾ?
ಹಾಂ.
ಗಾಡಿಗೆ ಒಂದು 7.5 ಲಕ್ಷ ಹೇಳ್ತಾ ಇದೀವಿ ಸರ್.
7.5 ಹೇಳ್ತಿದ್ರು. ರೆಡ್ ಕಲರ್ ಗಾಡಿ ಅಲ್ಲ?
ಹೌದು, ರೆಡ್ ಕಲರ್ ಗಾಡಿ.
ಗಾಡಿ ಲೈನ್ ಚೆನ್ನಾಗೈತೆ, ಬಾಡಿ ಲೈನ್ ಎಲ್ಲ?
ಹೌದೌದು, ಬಾಡಿ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಟೈರ್ಗಳು ಅಲಾಯ್ ವೀಲ್ಸ್ ಇದು, ಮ್ಯಾಗ್ ವೀಲ್ಸ್?
ಹಾ.
ಅಲಾಯ್ ವೀಲ್ಸ, ಮ್ಯಾಗ್ ವೀಲ್ಸ್ ಇದು?
ಹೌದಾ, ಅದಾ? ಮ್ಯಾಗ್ ವೀಲ್ ಅಲ್ಲ.
ಇದು ಫೀಚರ್ಸ್ ಏನು ಬರ್ತದೆ ಸರ್ ಇಂಟೀರಿಯರ್ ಗಾಡಿದು?
ಇಂಟೀರಿಯರ್ ಗಾಡಿಗ? ಗಾಡಿಗೆ ಅದು ಪಾರ್ಟಿ ನಂಬರ್ ಇದೆ.
ಹಾಂ ಹಾಂ
ಅದು ಟಾಪ್ ಎಂಡ್ ಮಾಡಲ್ ಅಂತ ಹೇಳಿದ್ರು ಅವರು.
ಅದೆಲ್ಲ ಲೋಡೆಡ್ ಐತೆ, ಫುಲ್ಲಿ ಲೋಡೆಡ್.
ಹೌದು, ಗಾಡಿ ಮಾತ್ರ ಸ್ಟಾರ್ಟ್ ಮಾಡಿದ್ರೆ ಸೌಂಡೇ ಬರ್ತಾ ಇಲ್ಲ ಸರ್, ಹಂಗಿದೆ ಗಾಡಿ.
ಇದು ಪೆಟ್ರೋಲ್ ಬರುತ್ತಲ್ಲ?
ಹೌದೌದು.
ಅಲ್ಟ್ರೋಸು?
ಅಲ್ಟ್ರೋಸ್.
ಪೆಟ್ರೋಲ್ ಗಾಡಿ, ಓಕೆ.
ಅದ್ರಲ್ಲಿ RC card ಕಳ್ಸಿದೀನಿ ನಾನು.
location ಗಾಡಿದು?
ಅಲ್ಲ, ಪಾರ್ಟಿ ನಮ್ ಗ್ಯಾರೇಜ್ ಹಿಂದೆನೆ ಇರೋದು.
ಹಾಂ ಹಾಂ
ಅವ್ರದೇ ಗಾಡಿ ಅದು, ಎರಡು ಅವ್ರದೇ ಗಾಡಿ ಅದು.
ಓಕೆ.
ಈಗ ಅದು ನನಗೆ ಕಾರಿಂದ ಅಷ್ಟೊಂದು ಹೇಳಿ, ನಾನು ಕಮರ್ಷಿಯಲ್ ಅಂದ್ರೆ ಹೇಳ್ತೀನಿ.
ಅದೇ ಗೊತ್ತಾಯ್ತು.
ಬಟ್ ಗಾಡಿ ನನಗೆ ಅದು ಟಾಪ್ ಎಂಡ್ ಏನೋ ನಮಗೆ ಗೊತ್ತಿಲ್ದಿರೋದು ಮಾತಾಡಬಾರ್ದು.
ಹಾಂ ಹಾಂ
ಜಸ್ಟ್ ಅವ್ರು ಹೇಳಿದ್ರು ಸೇಲ್ ಮಾಡ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಿಮ್ ಚಾನಲ್ಗೆ ಹಾಕಿ.
ಓಕೆ ಓಕೆ ಇದು ಎಲ್ಲಿ ಬರ್ತದೆ
ಈಗ ಎದ್ರ ಬದ್ರ ಬಂದು ಈಗ ಅವ್ರಿಗೆ ತೋರಿಸ್ತೀನಿ. ಶಿವಮೊಗ್ಗ ಸೂಳೆಬೈಲ್ ಗ್ಯಾರೇಜ್ ಹತ್ರ ಬಂದ್ರೆ ಬ್ಯಾಕ್ ಸೈಡ್ ಅವ್ರ ಮನೆ ಇರೋದು.
ಹಾಂ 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 ಹಾಂ
ಮನೆ ತೋರಿಸ್ತೀನಿ. ಅಲ್ಲೇ ಹೋಗ್ಬೇಕು, ಮಾತಾಡ್ಬೇಕು.
ಇದಕ್ಕೆ ಎಷ್ಟು ಹೇಳ್ತೀರಾ?
ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಿಯಾರ ಅವರು.
ಹಾಂ ಹಾಂ ಇದಕ್ಕೆ ಎಷ್ಟು ಹೇಳ್ತಿದ್ದೀರಾ ರೇಟು ಅಲ್ಟ್ರೋಸ್ಗೆ?
ಹಾ. ಸರ್?
ಅಲ್ಟ್ರೋಸ್ಗೆ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, ಅವರು 7.5 ಹೇಳಿದ್ರು.
7.5 ಹೇಳ್ತಿದ್ದಾರೆ.
ಫೈನಲ್ ಹೇಳಿದ್ರು.
ಹಾಂ ಹಾಂ
ಎದ್ರ ಬಂದ್ರೆ ಇನ್ನೊಂದು ಹೆಚ್ಚು ಕಮ್ಮಿ ಆಗ್ಬೋದು.
ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ. ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.